ಕುಮಟಾ ತಾಲೂಕಿನ ಸಂತೇಗುಳಿ ಬಡಾಳ್ ಪಂಚಾಯತ್ ವ್ಯಾಪ್ತಿಯಲ್ಲಿ ಉತ್ತರಕನ್ನಡ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಪರ ಬಿಜೆಪಿ ಮತ್ತು ಜೆಡಿಎಸ್ ಮುಖಂಡರು ಪ್ರಚಾರ ನಡೆಸಿದರು.
ಶಾಸಕ ದಿನಕರ್ ಶೆಟ್ಟಿ ಮತ್ತು ಜೆಡಿಎಸ್ ಮುಖಂಡ ಸೂರಜ್ ನಾಯ್ಕ್ ಸೋನಿ ಸೇರಿದಂತೆ ಎರಡು ಪಕ್ಷಗಳ ಮುಖಂಡರು ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರ ಜೊತೆಗೂಡಿ ಕುಮಟಾ ತಾಲೂಕಿನ ಸಂತೇಗುಳಿ ಬಡಾಳ ಪಂಚಾಯತ್ ವ್ಯಾಪ್ತಿಯಲ್ಲಿ ಪ್ರಚಾರ ಸಭೆ ನಡೆಸಿದರು. ಕೇಂದ್ರ ಸರ್ಕಾರದ ವಿವಿಧ ಯೋಜನೆ ಮತ್ತು ಪ್ರಧಾನಿ ಮೋದಿಯ ಸಾಧನೆಯನ್ನ ವಿವರಿಸಿದ ಕಾಗೇರಿ ಅವರು ಮತ್ತೊಮ್ಮೆ ಮೋದಿ ಅವರನ್ನು ಪ್ರಧಾನಿ ಮಾಡಲು ಈ ಬಾರಿ ತನ್ನನ್ನು ಗೆಲ್ಲಿಸುವಂತೆ ಮನವಿ ಮಾಡಿದರು.
ದಿನಕರ್ ಶೆಟ್ಟರು ಬಹಳ ಚೆನ್ನಾಗಿ ಹೇಳಿದ್ರು. ಇದು ಲೋಕಸಭೆ ಚುನಾವಣೆ, ದೇಶದ ಭವಿಷ್ಯ ಬರೆಯುವ ಚುನಾವಣೆ. ಪಂಚಾಯತ್ ಚುನಾವಣೆ ಆದ್ರೆ ಇದು ಬರೀ ಒಂದು ಪಂಚಾಯತ್ಗೆ ಇರ್ತದೆ, ತಾಲೂಕ್ ಪಂಚಾಯತ್ ಅಂದ್ರೆ ತಾಲೂಕಿಗೆ ಇರ್ತದೆ, ಜಿಲ್ಲಾ ಪಂಚಾಯತಿ, ವಿಧಾನಸಭೆ, ನೀವು MLA ಆರಿಸಿದ್ದು ದಿನಕರ್ ಶೆಟ್ಟರ್ನ ರಾಜ್ಯಕ್ಕೆ ಇರ್ತದೆ. ಆದ್ರೆ ಇದು ದೇಶಕ್ಕೆ, ದೇಶಕ್ಕೆ ಮತ ಹಾಕೋದು ಇದು ಹೇಳುವುದು ನಮ್ಗೆ ಗೊತ್ತಿರ್ಬೇಕು. ಎಲ್ಲ ಒಂದೇ ಬಟನ್ ಒತ್ತುದು, ಹೌದು, ಒಂದೇ ಬಟನ್ ಒತ್ತುದು. ಆದ್ರೆ ಆ ಮತದ ಮೌಲ್ಯ ಹೇಳೋದು ಬೇರೆ ಬೇರೆ ಹಂತದಲ್ಲಿ ಇರ್ತದೆ. ಇದು ದೇಶಕ್ಕಾಗಿ ಮತ ಹಾಕೋದು. ಇದು ಮುಂದಿನ 5 ವರ್ಷ ನಮ್ಮ ಭಾರತ ದೇಶ ಹೇಗಿರಬೇಕು ಅನ್ನೋದನ್ನ ನಿರ್ಧರಿಸುವಂತಹ ಮತ ಹಾಕೋದು. ಹಾಗಾಗಿ ಜವಾಬ್ದಾರಿಯಿಂದ ಮತ ಹಾಕ್ಬೇಕಾಗತ್ತೆ. ಮತ ತಪ್ಸ್ಕೊಳ್ಬಾರ್ದು, ಒಬ್ರು ಮತದಾನದಿಂದ ತಪ್ಸ್ಕೊಳ್ಬಾರ್ದು. ಎಷ್ಟು ಮತ ಹಾಕ್ತಾರೆ, ಎಷ್ಟು ಪರ್ಸೆಂಟ್ ಆಗ್ತದೆ ಸಾಮಾನ್ಯ ಇಲ್ಲಿ? ಬಿಟ್ರೆ ಎಷ್ಟು ಬರ್ತಾರೆ? ವೆರಿ ಗುಡ್. 85-90% ಆಗ್ಬೇಕು, ಯಾರು ತಪ್ಪಿಸಬಾರ್ದು. ಇದನ್ನು ಹೇಳ್ತಾ ನಾನು ಬಿಜೆಪಿಗೆ ನರೇಂದ್ರ ಮೋದಿಯವರು ಮತ್ತೊಮ್ಮೆ ಯಾಕೆ ಪ್ರಧಾನಿ ಆಗ್ಬೇಕು ಅಂತ ನೀವು ಕಮಲದ ಹೂವಿಗೆ ಮತ ಹಾಕ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ ಅಂದ್ರೆ, ಈ ದೇಶದ ಏಕತೆ, ಅಖಂಡತೆ, ಸಮಗ್ರತೆ, ಈ ದೇಶ ಉಳಿದ್ರೆ ನಾವೆಲ್ಲ ಉಳಿತೀವಿ. ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕುಮಟಾದಲ್ಲಿ ನಾವೆಲ್ಲ ಕೈಲಿ ಇರ್ತೀವಿ. ದೇಶ ಉಳಿದ್ರೆ, ದೇಶವೇ ಗುಲಾಮಿತನಕ್ಕೆ ಹೋದ್ರೆ, ದೇಶದ ಗಡಿಗಳಲ್ಲೇ ರಕ್ಷಣೆ ಇಲ್ಲದೆ ಹೋದ್ರೆ ನಾವು ಯಾರು ಸುರಕ್ಷಿತವಾಗಿರೋದಕ್ಕೆ ಆಗೋದಿಲ್ಲ.
ಶಾಸಕ ದಿನಕರ್ ಶೆಟ್ಟಿ ಮಾತನಾಡಿ, ಮೋದಿಯವರು ಈ ದೇಶದ ಜನರೆಲ್ಲರಿಗೂ ತುಂಬಾ ಯೋಜನೆಗಳನ್ನು ಉಚಿತವಾಗಿ ನೀಡಿದ್ದಾರೆ. ಉಜ್ವಲ ಗ್ಯಾಸ್, ವಿದ್ಯುತ್, ರೈತರಿಗೆ 6,000 ಹೀಗೆ ಅನೇಕ ಮೋದಿ ಗ್ಯಾರಂಟಿ ನೀಡಿದ್ದಾರೆ. ರಾಜ್ಯದಲ್ಲಿ ಯಡಿಯೂರಪ್ಪಜಿ ಮತ್ತು ಬೊಮ್ಮಾಯಿಜಿಯವರ ನೇತೃತ್ವದಲ್ಲಿ ನಮ್ಮ ಬಿಜೆಪಿ ಸರ್ಕಾರ ಇದ್ದಾಗ, ನೀವು ಸಭಾಧ್ಯಕ್ಷರಾಗಿದ್ದಾಗ ನಿಮ್ಮೆಲ್ಲರ ಜೊತೆ ಕ್ಷೇತ್ರದ ಸಮಸ್ಯೆ ವಿವರಿಸಿ ಹೆಚ್ಚಿನ ಅನುದಾನ ತಂದು ಈ ಸಂತೇಗುಳಿ, ಬಂಗಣೆ ಸೊಪ್ಪಿನ ಹೊಸಳ್ಳಿ ಕೆಲವೇ ಭಾಗದಲ್ಲಿ ಸಾಕಷ್ಟು ಹೊಸ ರಸ್ತೆಗಳನ್ನು ಮಾಡಿದ್ದೇವೆ. ಅನೇಕ ಶಾಲೆಗಳಿಗೆ ಹೊಸ ಕೊಠಡಿ ನೀಡಿ ಈಗ ಸದ್ಯ ಕೆಲವು ಉದ್ಘಾಟನೆ ಕೂಡ ಮಾಡಲಾಗಿದೆ. ಈ ಭಾಗದಲ್ಲಿ ರಸ್ತೆಗಳೇ ಸರಿಯಾಗಿ ಇರಲಿಲ್ಲ.
ಈಗ ಬಹಳಷ್ಟು ಸಿಮೆಂಟ್ ರಸ್ತೆಗಳನ್ನು ಮಾಡಿ ಜನರಿಗೆ ಅನುಕೂಲ ಆಗಿದೆ. ಅಂದಾಗ ಸೇರಿದ್ದ ಜನರು ನಿಮ್ಮಿಂದ ತುಂಬಾ ಅನುಕೂಲ ಆಗಿದೆ ನಮಗೆ ಎಂದು ಒಕ್ಕೊರಲಿನಿಂದ ಹೇಳಿದರು. ಕಾಗೇರಿ ಅವರು ಸಿರಸಿ ಕ್ಷೇತ್ರದಲ್ಲಿ ಶಾಸಕರಾಗಿ ಸಾಕಷ್ಟು ಅಭಿವೃದ್ಧಿ ಮಾಡಿದ್ದಾರೆ. ಎದುರಾಳಿಗಳು ಅವರು ಕೆಲಸವೇ ಮಾಡಿಲ್ಲ ಎಂದು ಹೇಳುತ್ತಿರುವುದು ಸತ್ಯಕ್ಕೆ ದೂರವಾದದ್ದು. ಆದ್ದರಿಂದ ತಾವೆಲ್ಲ ವಿಚಲಿತರಾಗದೆ ಈ ದೇಶದ ಸುರಕ್ಷತೆ, ಈ ದೇಶದ ಸಮಗ್ರತೆಗಾಗಿ ಕಾಗೇರಿಯವರ ಚಿಹ್ನೆ ಕಮಲದ ಹೂವಿಗೆ ಮತ ನೀಡಿ ಅವರನ್ನ ಗೆಲ್ಲಿಸಿಕೊಡಬೇಕಾಗಿ ವಿನಂತಿಸುತ್ತೇನೆ ಎಂದರು.
ಬಂಗಡೆ ಕವಡೆ ಇದರಲ್ಲಿ ಯಾವ ಸರ್ಕಾರ? ಬಿಜೆಪಿ ಸರ್ಕಾರ. ಸನ್ಮಾನ್ಯ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಇದ್ದಾವಾಗ ವಿವೇಕ ಕೊಠಡಿ ಅಂತ ಹೇಳಿ 56 ಕೊಠಡಿಯನ್ನ ನನ್ನ ತಾಲೂಕಿಗೆ ತಂದಿದೆ. 56 ಕೊಠಡಿಗಳನ್ನ ಯಾವ ಸರ್ಕಾರ ಕೊಟ್ಟಿದೆ ಹೇಳಿ? ಬಿಜೆಪಿ ಸರ್ಕಾರ ಕೊಟ್ಟಿದೆ. ನಿಮ್ಗೆ ಇರೋದು ಬರೀ 2000 ರೂಪಾಯಿ ಕೊಟ್ಟಿದ್ದೇ ದೊಡ್ಡದು ಅಲ್ಲ. ಶಿಕ್ಷಣ ಮುಖ್ಯ ಇವತ್ತು. ಶಿಕ್ಷಣದ ಬಗ್ಗೆ ಕುಮಟಾದಲ್ಲಿ ಡಿಗ್ರಿ ಕಾಲೇಜ್, ಸರ್ಕಾರದ ಡಿಗ್ರಿ ಕಾಲೇಜ್ ಕಟ್ಸಿದ್ದೇವೆ ಬಿಜೆಪಿ ಸರ್ಕಾರ. ಕುಮಟಾದಲ್ಲಿ ITI college ಇತ್ತು, ಜಾಗ ಇರ್ಲಿಲ್ಲ, ಕಟ್ಟಡ ಇಲ್ಲ, ಮಕ್ಕಳಿಗೆ ಆಡ್ಲಿಕ್ಕೆ ಜಾಗ ಇರ್ಲಿಲ್ಲ. ಅಲ್ಲಿ ಬರೀ 2.5 ತಿಂಗಳಲ್ಲಿ ಕಟ್ಟಡವನ್ನ ಕಟ್ಸ್ಕೊಡುವಂತ ಕೆಲಸ ಮಾಡಿದೆ. ಅದೆಲ್ಲದಕ್ಕಿಂತ ಮುಖ್ಯ ನಿಮ್ಮ ಊರಿನ ಎಲ್ಲ ರಸ್ತೆ ಇವತ್ತು ನಮ್ಮ ಸನ್ಮಾನ್ಯ ಸ್ಪೀಕರ್ ಸಾಹೇಬ್ರಿಗೆ ತೋರಿಸಿದೆ ನಾನು.
ಜೆಡಿಎಸ್ ಮುಖಂಡ ಸೂರಜ್ ನಾಯ್ಕ್ ಸೋನಿ ಮಾತನಾಡಿ, ಈ ದೇಶದ ಜನ ಮೋದಿಯವರನ್ನ ಪ್ರಧಾನಿ ಮಾಡಲು ತುಂಬಾ ಉತ್ಸುಕರಾಗಿದ್ದಾರೆ. ಮೊನ್ನೆ ಸಿರಸಿಗೆ ಬಂದಾಗ ಅಲ್ಲಿ ಸೇರಿದ ಜನಸ್ತೋಮವೇ ಸಾಕ್ಷಿ. ಮೋದಿಯವರು ಬರುವಾಗ ಹೆಲಿಕಾಪ್ಟರ್ ಶಬ್ದ ಕೇಳಿಯೇ ಜನರ ಕೂಗು, ಉತ್ಸಾಹ ಮೈ ರೋಮಾಂಚನವಾಗುವಂತಿತ್ತು. ನಮ್ಮ ದೇವೇಗೌಡರು ಮತ್ತು ಕುಮಾರಸ್ವಾಮಿಯವರು ನಮ್ಮನ್ನೆಲ್ಲ ಕರೆದು ಈ ದೇಶಕ್ಕೆ ಮೋದಿಯವರೇ ಪ್ರಧಾನಿಯಾಗಬೇಕು, ಅವರಿದ್ದರೆ ಮಾತ್ರ ಈ ದೇಶದ ಅಭಿವೃದ್ಧಿ ಸಾಧ್ಯ. ಹಾಗಾಗಿ ನೀವೆಲ್ಲ ನಿಮ್ಮ ಭಾಗದ ಬಿಜೆಪಿ ಅಭ್ಯರ್ಥಿಗಳನ್ನು ಬೆಂಬಲಿಸಿ ಅವರ ಗೆಲುವಿಗೆ ಶ್ರಮಿಸಬೇಕು ಎಂದು ಸೂಚನೆ ನೀಡಿದ್ದಾರೆ. ನಮ್ಮ ಬಿಜೆಪಿ ಅಭ್ಯರ್ಥಿ ಕಾಗೇರಿಯವರು ರಾಜಕೀಯ ಪರಿಣಿತರು. ಅವರಿಗೆ ಅಭಿವೃದ್ಧಿಯ ಬಗ್ಗೆ ಕಲ್ಪನೆ ಇದೆ, ಸಾಮರ್ಥ್ಯ ಇದೆ. ಹಾಗಾಗಿ ಸಮಸ್ತ ಜನತೆ ಕಮಲಕ್ಕೆ ಹೆಚ್ಚಿನ ಮತ ನೀಡಿ ಕಾಗೇರಿಯವರನ್ನ ಗೆಲ್ಲಿಸಿ ಕಳುಹಿಸಬೇಕು ಎಂದರಲ್ಲದೆ ನಮ್ಮ ಜನರಿಗೆ ಅತಿಕ್ರಮಣದ ಸಮಸ್ಯೆ ಬಗೆಹರಿಸಬೇಕು ಮತ್ತು ಅಘನಾಶಿನಿ ನೀರಿನ ಈ ಯೋಜನೆ ಮೂಲಕ ಪ್ರತಿಯೊಬ್ಬ ರೈತರಿಗೂ ಜನರಿಗೂ ನೀರು ಸಿಗುವಂತಾಗಬೇಕು ಎಂದು ಬೇಡಿಕೆ ಇಟ್ಟರು.
ಈ ಪ್ರದೇಶ ಗಡಗಡ ಗಡಗಡ ಅಂತದೆ, ನಮ್ಗೆ ಖುಷಿ ಆಗ್ತದೆ, ವಿರೋಧಿಗಳಿಗೆ ನಡ್ಕ ಹೋಗ್ತದೆ. ಆದ್ರೆ ಅಷ್ಟೊಂದು ಜನ ಮೊನ್ನೆ ಸಿರ್ಸಿಲಿ ಕೂರಿಸ್ಬೇಕಾದ್ರೆ ಅಷ್ಟು ಸುಲಭದ ಮಾತಲ್ಲ. ಜನ ಮೋದಿ ಅಂದ್ರೆ ಎಷ್ಟು ಬೇಕಾದ್ರೆ ಬರ್ತಾರೆ. ಆ ಕೂರಿಸುವಂತ ಪ್ರಯತ್ನ ಮಾಡಿ 2 ದಿನ ಅಲ್ಲೇ ಇದ್ದಿ ಅತ್ಯಂತ ಯಶಸ್ವಿ ಮಾಡಿಕೊಟ್ಟಂತ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಗೆ ನಾನು ನಿಮ್ಮೆಲ್ಲರ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಇಡೀ ಪ್ರದೇಶದಲ್ಲಿ, ಇಡೀ ದೇಶದಲ್ಲಿ ಮೋದಿಯವರ ಪರವಾಗಿ ಯಾವ ರೀತಿ ನಿಂತಿದೆ ಅಂದ್ರೆ, ಮೊನ್ನೆ ನಮ್ಮ ಫಂಕ್ಷನ್ ಅಲ್ಲೇ ನೋಡಿದ್ವಿ, ಕೋಟಾ ಶ್ರೀನಿವಾಸ ಪೂಜಾರಿ ಅವರು ಬಹಳ ಅದ್ಭುತವಾಗಿ ಭಾಷಣ ಮಾಡ್ತಿದ್ರು. ಹೆಲಿಕಾಪ್ಟರ್ ಸೌಂಡ್ ಕೇಳಿ ಜನ ಕೂಗಕ್ ಸ್ಟಾರ್ಟ್ ಮಾಡ್ತಾರೆ.
ಯಾವ ರೀತಿ ಒಂದು ಒಲವು ಇದೆ ಅಂದ್ರೆ, ಸನ್ಮಾನ್ಯ ದೇವೇಗೌಡರು ಪ್ರಧಾನಿ ಆದಂತವ್ರು, ರೈತರ ಪರವಾಗಿದ್ದು ಪ್ರಧಾನಿ ಆದಂತವ್ರು, ಅವರೇ ಸ್ವತಃ ನಮ್ಗೆಲ್ಲ ಜೆಡಿಎಸ್ ಪಕ್ಷದವ್ರು ಹೇಳಿದ್ರು, ಇಲ್ಲ, ದೇಶ ಅಭಿವೃದ್ಧಿ ಆಗ್ಬೇಕು ಅಂದ್ರೆ, ದೇಶ ಮುನ್ನುಗ್ಬೇಕು ಅಂದ್ರೆ ನರೇಂದ್ರ ಮೋದಿ ಅವರೇ ಮತ್ತೆ ಪ್ರಧಾನಿ ಆಗ್ಬೇಕು ಅಂತ ನಮ್ಗೆ ಹೇಳಿ ಬಿಜೆಪಿ ಸಪೋರ್ಟ್ ಮಾಡುವಂತ. ಹಾಗಾಗಿ ನಾವು ಒಳ್ಳೆ ಮನಸ್ಸಿನಿಂದ ಒಂದು ಒಳ್ಳೆ ಪ್ರಧಾನಿ ಮಾಡಬೇಕು.
ಈ ಪ್ರಚಾರ ಸಭೆಯಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಎನ್ಎಸ್ ಹೆಗಡೆ, ಮಾಜಿ ಅಧ್ಯಕ್ಷ ವೆಂಕಟೇಶ್ ನಾಯಕ್, ಬಿಜೆಪಿ ಮಂಡಲಾಧ್ಯಕ್ಷ ಜಿಐ ಹೆಗಡೆ, ಮುಖಂಡರಾದ ಸುಬ್ರಾಯ್ ವಾಳ್ಕೆ, ಬಿಜೆಪಿ ಮತ್ತು ಜೆಡಿಎಸ್ ಮುಖಂಡರು ಇದ್ದರು. Canara plus news, Kumta.